ಅಜ್ಜಂಪುರ ಪಟ್ಟಣ ಸಮೀಪ ಸೊಕ್ಕೆಯಲ್ಲಿ ನಡೆದ ಬಿ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಸೊಕ್ಕೆಯ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ವಿದ್ಯಾರ್ಥಿನಿಯರು ಎಲ್ಲ ಕ್ರೀಡೆಗಳಲ್ಲಿ ಜಯಗಳಿಸಿ ಸಮಗ್ರ ಪ್ರಶಸ್ತಿಯನ್ನು ಪಡೆದರು. ಪ್ರೌಢಶಾಲಾ ವಿಭಾಗದ ಬಿ ವಲಯ ಮಟ್ಟದ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ್ನು ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಪ್ರಾಂಶುಪಾಲ ಶಿವರಾಜ್ ಮಾತನಾಡಿ, ಶಾಲೆಯ ಮಕ್ಕಳು ಸಮಗ್ರ ಪ್ರಶಸ್ತಿಯನ್ನು ಪಡೆದಿರುವುದು ಖುಷಿ ತಂದಿದೆ. ಭಾಗವಹಿಸಿದ ಎಲ್ಲ ಮಕ್ಕಳು ಹಾಗೂ ತರಬೇತುದಾರರಾದ ಶಿ ಮಂಜುನಾಥ್ ಹಾಗೂ ಎಲ್ಲ ಶಿಕ್ಷಕ ವೃಂದದವರಿಗೆ ವಂದನೆಗಳನ್ನು ಸಲ್ಲಿಸಿದರು. Pradeep H, N K S news bureau, Chikkamagaluru.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿಭಾಗ ಮಟ್ಟದ ವಿಭಾಗದ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಸಮಗ್ರ ಪ್ರಶಸ್ತಿಯನ್ನು ಗಳಿಸೋದ್ರೊಂದಿಗೆ ಶಾಲೆಗೆ ಅತ್ಯುತ್ತಮವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಟ್ಟದ ವಿಭಾಗ ಮಟ್ಟದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರು ಸಮಗ್ರ ಪ್ರಶಸ್ತಿಯನ್ನು ಗಳಿಸೋದ್ರೊಂದಿಗೆ ಶಾಲೆಗೆ ಹೆಸರನ್ನು ತಂದಿರ್ತಾರೆ. ಈ ಒಂದು ಸಾಧನೆಗೆ ಕಾರಣರಾದಂತಹ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ಶ್ರೀಯುತ ಮಂಜುನಾಥ್ ಹಾಗೆ ಸಹಕಾರ ನೀಡಿದ ಎಲ್ಲಾ ಸಿಬ್ಬಂದಿ ವರ್ಗದವರು ಹಾಗೂ ವಿಜೇತರಾದಂತಹ ಮಕ್ಕಳಿಗೆ ಧನ್ಯವಾದಗಳು. ವಿಭಾಗ ಮಟ್ಟದಲ್ಲಿ ಕಬಡ್ಡಿ ಪ್ರಥಮ, ವಾಲಿಬಾಲ್ ಪ್ರಥಮ, ನೂರು ಮೀಟರ್ ಓಟದಲ್ಲಿ ಪ್ರಥಮ, ಇನ್ನೂರು ಮೀಟರ್, ಆರುನೂರು ಮೀಟರ್ ಓಟದಲ್ಲಿ ಪ್ರಥಮ, ಖೋಖೋ ದ್ವಿತೀಯ, ಗುಂಡು ಎಸೆತ ದ್ವಿತೀಯ, ಎತ್ತರ ಜಿಗಿತ ದ್ವಿತೀಯ, ಆರುನೂರು ಮೀಟರ್ ದ್ವಿತೀಯ, ರಿಲೇ ದ್ವಿತೀಯ, ನಾನ್ನೂರು ಮೀಟರ್ ತೃತೀಯ ಹಾಗೂ ಇನ್ನೂರು ಮೀಟರ್ ತೃತೀಯ ಸ್ಥಾನವನ್ನು ಗಳಿಸಿದೆ. ಹಾಗೆ ಪ್ರಾಥಮಿಕ ವಿಭಾಗದಲ್ಲಿ ಕಬಡ್ಡಿ ಪ್ರಥಮ, ವಾಲಿಬಾಲ್ ಪ್ರಥಮ, ಖೋಖೋ ಪ್ರಥಮ, ನೂರು ಮೀಟರ್ ಪ್ರಥಮ, ಇನ್ನೂರು ಮೀಟರ್ ಪ್ರಥಮ, ನಾನ್ನೂರು ಮೀಟರ್ ಪ್ರಥಮ, ಎಂಟುನೂರು ಮೀಟರ್ ಪ್ರಥಮ, ಸಾವಿರದ ಐನೂರು ಮೀಟರ್ ಪ್ರಥಮ, ಮೂರು ಸಾವಿರ ಮೀಟರ್ ಪ್ರಥಮ, ಫೋರ್ ಇಂಟು ಹಂಡ್ರೆಡ್ ರಿಲೇ ಪ್ರಥಮ, ಜಾವೆಲಿನ್ ಪ್ರಥಮ, ಉದ್ದ ಜಿಗಿತ ಪ್ರಥಮ, ಟ್ರಿಪಲ್ ಜಂಪ್ ಪ್ರಥಮ, ನೂರು ಮೀಟರ್ ಹಾಗೂ ನಾನ್ನೂರು ಮೀಟರ್ನಲ್ಲಿ ದ್ವಿತೀಯ, ಎಂಟುನೂರು ಮೀಟರ್ ಹಾಗೂ ಮೂರು ಸಾವಿರ ಮೀಟರ್ನಲ್ಲಿ ದ್ವಿತೀಯ, ಜಾವೆಲಿನ್ ಎಸೆತ ದ್ವಿತೀಯ, ಟ್ರಿಪಲ್ ಜಂಪ್ ತೃತೀಯ, ಸಾವಿರದ ಐನೂರು ಮೀಟರ್ ತೃತೀಯ, ಗುಂಡು ಎಸೆತ ತೃತೀಯ ಸ್ಥಾನವನ್ನು ನಮ್ಮ ಶಾಲೆ ಗಳಿಸಿದೆ.